ಸ್ನೇಹಿತರೆ, ಇದು ಆವೆಕಟ್ಟೆ ಅಂತೇಳಿ ಇದು ಈ ಕಡೆ ನೋಡ್ತಾ ಇರೋ ಊರು. ಇಲ್ಲಿ ಒಂದು ಸಿಹಿ ನೀರಿನ ಬಾವಿ ಇದೆಯಂತೆ. ಆ ಬಾವಿ ಹತ್ರ ಹೋಗ್ತಾ ಇದ್ದೀವಿ. ಸಿಕ್ಕಿದ್ರೆ ಸಿಹಿ ನೀರನ್ನ ಟೇಸ್ಟ್ ಮಾಡೋಣ. ನೋಡಿ, ಸಂಪ್ ಗಿಂಪೆಲ್ಲ ಇದೆ ಇಲ್ಲಿ. ತೊಟ್ಟಿ ತೊಟ್ಟಿ ಹಳ್ಳಿ ಮರ ಹೆಂಗೆ ನಿಂತ್ಕೊಂಡ್ಬಿಟ್ಟೈತೆ ನೋಡ್ರಿ. ಅಲ್ಲಿ ನೋಡಿ, ಆ ಬೆಟ್ಟದಾಗ ಹೆಂಗೆ ಆ ಮೋಡಗಳು ಹೆಂಗೆ ಪಾಸ್ ಆಗ್ತಾ ಇದೆ, ಪಾಸಿಂಗ್ ಕ್ಲೌಡ್ಸ್. ಹಾಂ ನೋಡ್ರಿ, ಇದೆಲ್ಲ ಬೆಟ್ಟದ ಮೇಲೆ ಬರ್ತಿರೋ ನೀರು. ಸ್ನೇಹಿತರು ಹೋಗ್ತಾವ್ರೆ.
ಏನೋ ಕೊಡ್ರಿ ಜಗ್ಗು ಪಗ್ಗು.
ಅದನ್ನೇ ಬಾಟ್ಲಾಗ ನೀರು ತೋರ್ಸೆಲ್ಲ.
ಹೇ.
ಫೋನ್ ಸೆಲ್ಲ ಒಂದು ತುಂಬ್ಕೊಳ.
ಅವು ಹರಿಯೋ ನೀರು ಅವೇ ಸರಿ ಹಿಡ್ಕೊ ಬಂದ್ರೆ ನೀವು ಬಾಳೆ ಹೋಗಿದ್ದಾಗ ನೀವು ಕುಡಿಬಾರ್ದು ಇವು.
ಅವಕ್ಕಿಂತ ಸೂಪರ್ ಇವು. ಇವಾಗಲ್ಲೆಲ್ಲ ಚಕ್ರ
ಏನು ಮಾಡ್ತೀನ ಎಲ್ಲ ಬಿಡ ಅವನಿಗೆ.
ಹಾಂ, ಹುಡುಗ ಬಾವಿ ಇಳ್ದವನೆ ನೀರನ್ನು ಟೇಸ್ಟ್ ಮಾಡೋದಕ್ಕೆ.
ಹಾಂ ನೋಡಿ,
ನಾವು ಭಾಳ ದೂರಿನ ತಗೊಂಡ್ರೆ ಬಾಟಲ್
ಪಕ್ಕ ಎಕ್ಸ್ಪೀರಿಯನ್ಸ್ ಮ್ಯಾನು, ಈಜ್ ಗೀಜೆಲ್ಲ ಪಕ್ಕ ಬರುತ್ತೆ.
ಬರುತ್ತೆ.
ಕಾಡು ಮನ್ಸ ಜನಾಂಗದವರು.
ಹಳೇ ತಲೆ
ಲಾಸ್ಟ್ನೇ ತಲೆಮಾರು.
ನೋಡಿ, ಅವ್ನ ಟೆಕ್ನಿಕ್ ನೋಡ್ರಿ.
ಇದು ಬಿಟ್ರೆ ನಮ್ಗೆ ಸಿಗಲ್ಲ.
ಹಾಂ, ಅದ್ರಾಗೆ ಸ್ವಲ್ಪ
ಕಾಡಲ್ಲಿ ಹೆಂಗೆ ಬದುಕಬೇಕು ಅಂತ ಹೇಳಿ ಕಲ್ತಿರೋಂಥ ಅದ್ಭುತವಾದ ಮನುಷ್ಯ ಇವನು.
ಇನ್ನು ಅಲ್ಲಿ ಮೆಟ್ಲೈತ್ ನೋಡಲ್ಲ,
ಮಾಡ್ತೀರಣ್ಣ ನೀರು ಮಾಡ್ತೀರ?
ಈಗ ನೀರು ಹೆಂಗೆ ಹಿಡಿತಾನೆ ನೋಡೋಣ.
ಅಲ್ಲಿ ಮೆಟ್ಲೈತ್ ನೋಡ.
ಏನು ಮಾಡ್ತೀರಣ್ಣ?
ಹಾಂ, ಈಗ ಹಿಡಿತಾ ಇದ್ದಾನೆ, ಸ್ಟೆಪ್ ತಗೊಂತಿದ್ದಾನೆ.
ಅಲ್ಲೊಂದು ಕಲ್ಲೈತೆ ನೋಡಲ್ಲಿ, ಅಲ್ಲೊಂದು ಕಲ್ಲೈತಿ. ಹಾಂ, ಅವ್ನು ಹಿಡ್ಕೊಳ್ರಿ ಒಂದು ಕೈಯಾಗ ಮಾಡ್ತೀರಣ್ಣ ನೀನು.
ನಾನು ಅವ್ನು ಗ್ರಿಪ್ ಹಿಡ್ಕೋಬೇಕಲ್ಲ, ನಾನು ಕೈ ಹಿಡ್ಕೊಂಡಿದ್ದಲ್ಲ.
ನೀನು ಹಿಡ್ಕ ಅಲ್ಲಿ ಪಾಪ.
ಅವನಿಗೆ ಕಾಲು ಗ್ರಿಪ್ ಸಿಗ್ತಿಲ್ಲ ಅಲ್ಲಿ. ಹಾಂ, ಇವಾಗ ಈಗ ಈಗ ಸಿಕ್ತು ಬಿಡು ಅವನಿಗೆ ಕಾಲು ಹಾಂ ಬಿಡು, ಈಗ ನೆಮ್ಮದಿ ಹಿಡ್ಕೊಂತಾನೆ.
ಹಿಡ್ಕ ಮಾಡ್ತೀರಣ್ಣ ನೀನು. ಹಾಂ, ಈಗ ಜೂಮ್ ಮಾಡ್ತೀನಿ.
ಹಾಂ, ತುಂಬ್ಕೊಂತ ಇದ್ದಾನೆ.
ಆಳ್ದ ನೀರು ಹಿಡ್ಕ ಹಂಗೆ ಜನ ಮರಿ.
ಹಾಂ,
ತಳ್ಕೋಗ್ಬಾರೋ
ಜಾಸ್ತಿ ಇಲ್ಲ
ಜಾಸ್ತಿ.
ಅವಾಗೆಲ್ಲ ನೀರು ಸೇದಾರ ಅಣ್ಣ ಈ ಬಾವಿಗೆ ನೋಡು.
ಏ ನೀರು ಚೋಮ್ನಾಗ ತುಂಬ್ಕೊಂತೀವಿ ಜಗ್ನಾಗೆ.
ಏ ವಯಸ್ಸಾದ್ರೆ ಅಲ್ಲೇ ಹೇಳ್ತಾರೆ ಗುರು, ಇದ ಬಾವಿ ನೀರು ಕುಡಿಬೇಕು ಅಂತ. ಅದಕ್ಕೆ ನಾವು
ಹಾಂ,
ವಿಡಿಯೋ ಮಾಡ್ತಾವ್ರು, ನೀಟಾಗಿ ಹೇಳ್ರಿ ನೀವು.
ಕುಡಿಬೇಕಂತ ಬಂದಿರೋದು ಇವಾಗ,
ಹಂಗೆ ಟೇಸ್ಟ್ ಮಾಡಿ. ನಾನು ಟೇಸ್ಟ್ ಮಾಡಿಲ್ಲಪ್ಪ ದೇವ್ರಣೆಗೂ.
ಟೇಸ್ಟ್ ಮಾಡ್ಬೇಕಂತ ಬಂದಿರೋದು.
ಈ ಹೊಸಳ್ಳೆಗೆ ಒಂದ್ಸತಿ ಕುಡ್ದಿದ್ವಿ ನೀರು
ನೋಡಿ, ಹಳೆ ಕಾಲದಲ್ಲಿ ಇದು ಗಾಲಿ, ಅದೇ ಹೊಸಳ್ಳಿ ಅಲ್ಲಿ ಬಾವಿಲಿ.
ಅಲ್ಲೇ ಇರು,
ಅಲ್ಲೇ ಅಲ್ಲೇ
ಅಲ್ಲಿ ಬಾವಿಗೆ.
ಹಾಂ ಹಾಂ,
ನೋಡುವಲ್ಲ, ಎಂಡ ಎಂಡ ಇದ್ದಂಗೆ ಐತೆ.
ಏ ಸಖತ್ತಾಯ್ದವಪ್ಪ ನೀರು.
ಕುಡಿಬೋದ.
ಎಲ್ಲ ನೋಡಿ, ಅಲ್ಲಿಂದ ಪ್ಯೂರ್ ಇದಾವಲ್ಲ ನೀರು ಸ್ವಲ್ಪ ಇವು.
ಈಗಿನ ಕಾಲದಲ್ಲಿ ಜನರು ಹಗ್ಗ ಹಾಕಿ ಒಂದು ಬಕೆಟ್ ಕಟ್ಟಿ ನೀರೇ ಹಿಡ್ಕೊಂಡ್ಬಿಡ್ತಾರೆ
ಹೆಂಗಿದೆ ನೀರು?
ಮಸ್ತ್ ನೀರ್ ಮಾತ್ರ.
ಇಲ್ಲಿ.
ಏ ಸಖತ್ತಪ್ಪ ಮತ್ತೆ.
ಏಯ್ ಸಖತ್ತಾಗ ದೊಣೆ ದೊಣೆ ನೀರಿದ್ದಂಗ ಅವ.
ಚೆನ್ನಾಗವ
ಏ
ಫುಲ್ ಸಖತ್ತಾಗವೆ. ಕುಡ್ ನೋಡು.
ದೊಣ್ಣೆ ನೀರು ಮೊನ್ನೆ ಕುಡ್ದೆ.
ನಾನು ಕುಡಿತೆ. ಕೊಡು ಕೊಡು, ಏನಾಗಲ್ಲ, ಏನಾಗ ಮಿಸ್ ಆಗಿದೆ.
ಮಿಸ್ ಆಗಿದೆ, ಮಿಸ್ ಆಗಿದೆ, ಇರಲಿ.
ನಡಿ ಹಂಗೆ ಮತ್ತೆ.
ಹುಡುಗ ಇವತ್ತು
ಇಟ್ಕೊಳ್ಳಲೇ ನಂದು ಹಂಗೆ ಬೇಡ.
ನಿಂದು ಹಂಗೆ ಮಾಡು.
ನೋಡಿ, ಇವರು ಯೂಟ್ಯೂಬ್ ಚಾನಲ್ ಇದೆ, ಇವರು ನೀರನ್ನು ಟೇಸ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಹಾ ಸೂಪರ್.
ಹ್ಞೂ
ನೀನ್ ನೋಡ ಕುಡಿಯಕಕ್ಕ
ಇವಾಗ
ನೀರಲ್ಲಿ ಹಲವಾರು ಪೌಷ್ಟಿಕಾಂಶಗಳೆಲ್ಲ ಇದ್ದಾವೆ, ಲವಣಾಂಶಗಳಿವೆ ಈ ನೀರಲ್ಲಿ
ಲವಣಾಂಶಗಳಿದ್ದಾವೆ.
ನೀರಿನ ಅಂಶ ಎಲ್ಲ ಸೇರೈತೆ.
ಎಲ್ಲ ಸೇರಿವೆ. ಇದು ಜೋಪಾನ ನೀರು ಬೆಟ್ಟ ಗುಡ್ಡಗಳಿಂದ ಬಂದು
ಜೋಬ್
ಆ ಬೆಟ್ಟದಿಂದ ಬಂದವ?
ಅಲ್ಲೇ ಕುಡಿತಾರೆ ನೀರಲ್ಲಿ. ಆಗ ಆ ಬೆಟ್ಟದಿಂದ ಬಂದು ಜೋಪಾಗಿ ಶೇಖರಣೆ ಆಗ್ತವೆ.
ಹಾಂ,
ಹಿಂದಿನ ಕಾಲಗಳಲ್ಲಿ ಜನರು ಇಲ್ಲಿ ಹಗ್ಗ ಹಾಕಿ ಒಂದು ಬಕೆಟ್ ಹಾಕಿ ನೀರನ್ನು ಎಳೆದುಕೊಂಡು
ಏ ನೀರ್ ಕೊಟ್ಬಿಡಲ್ಲ.
ಈ ಥರ ಹಿಂಸೆ ಕೊಟ್ರು
ಉಪಯುಕ್ತವಾಗಿ ಬಳಸ್ಕೊಳ್ತಾರೆ ಇಲ್ಲಿಂದ. ಇದೇ ನೋಡಿ ಇದು ಆವೆಕಟ್ಟೆ, ಇದು ಊರು. ಇಲ್ಲಿನ ಜನರು ತುಂಬಾ ಸರಳವಾಗಿ ಜೀವನ ಮಾಡಿ ಸಾಗಿಸುತ್ತಾರೆ.
ಏ ಅವನ್ಯಾರು ನೀರ್ ಕೊಟ್ಕೊಡ.
ನೋಡಿ ಗೌತಮಿ, ನಿನ್ನ ಹೆಸರು?
ಹಾಕ್ಬೇಕ ಫಸ್ಟು.
ಕುಡಿ ಎಲ್ಲ ನೀವು ಇದೇ ನೀರು ಕುಡಿಯೋದು?
ನಿನ್ನ ಹೆಸರು
ಇದೇ ನೀರೇ ಇವರೆಲ್ಲ ಎಲ್ಲರೂ?
ಇದೇನಾ? ಎಲ್ಲರೂ ಮಾಡ್ತಾರ
ಅಲ್ಲ, ನೀರು ಖಾಲಿ ಆಗಲ್ವ ಇವು? ಎಂತೂ ಖಾಲಿ ಆಗಿಲ್ಲ. ಓ, ಹಂಗ ನೀ ಸಣ್ಣ ಹುಡುಗಿಯಿಂದ ಇವೇ ನೀರೇ ಕುಡಿತಿರೋದು. ಇವಾಗ ನಾವು ಮತ್ತೆ ಹಿಂದಿನ ಕಾಲಕ್ಕೆ ಹೋಗ್ತಾ ಇದ್ದೀವಿ, ನೀರು ಸೇದುವ.
ಎಲ್ಲ ಬಿಗ್ಗಾಗಿದೆ. ಈಗ ಚೆನ್ನಾಗಿ ವಿಡಿಯೋ ಮಾಡೋದು, ಸೈಕಲ್ ವಿಡಿಯೋ
ಹಾಂ, ಹೆಂಗೆ ನೀರು ಸೇದ್ತಿದ್ರು ಅಂತೇಳಿ.
ಮಾಡು.
ಆಗ ಇವಾಗೆಲ್ಲ ಇದು ನಶಿಸಿ ಹೋಗಿದೆ. ಇಂಥ ಕಾಲದಲ್ಲೂ ಕೂಡ ಈ ಆವೆಕಟ್ಟೆ ಜನಗಳು ಇದೇ ಬಾವಿ ನೀರು ಕುಡಿತಾವ್ರಂತಪ್ಪ ಇವತ್ತಿಗೂ. ಹಂಗಾರೆ ಯಾರ ಮನೆಗೂ ಫಿಲ್ಟರ್ ಗಿಲ್ಟ್ರ್ ಅವೆಲ್ಲ ಏನಿಲ್ಲ, ಇದೇ ನೀರೇನೆ.
ಎಲ್ಲರೂ ವಿಡಿಯೋ ಕುಡಿಯೋದು
ಎಷ್ಟನೇ ಕ್ಲಾಸಪ್ಪ ನೀನು? ಐದಾ? ಎಷ್ಟನೇ ಕ್ಲಾಸ್ವರೆಗೂ ಐತೆ? ಐದಾದ್ಮೇಲೆ ಇಲ್ಲಿ ಹಾಸ್ಟೆಲ್ಗೆ ಹೋಗೋದಾ? ಹಾಂ, ನೋಡಿ ನೋಡಿ, ನೀರು ಸೇದ್ತಾ ಇದ್ದಾನೆ ನಮ್ಮ ಮಾರುತಿ. ಇದು ಸೋಸ್ಕೊಂತೀರ ಹಂಗೆ ನೀರು ಮಂತಕ್ಕೆ ಹೋಗಿ ಈಗ? ಹಂಗೆ ಅಷ್ಟೇ ಡೈರೆಕ್ಟ್ ಕುಡಿತಾ ಇರೋದೇನೆ.
ಹಂಗೆ ಕುಡಿತಾರೆ.
ಓಕೆ,
ಸರಳವಾದ ಜೀವನ ಮಾಡ್ತಿದ್ದಾರೆ,
ನೋಡಿ ನೀರು ಸೇದಿ ಇನ್ನೂ ತುಂಬಿಲ್ಲ ನೀರು, ಬಿಂಗೆ ತುಂಬಿಲ್ಲ, ತುಂಬಿಲ್ಲ.
ಸಿಂಪ್ಲಿ ಲೈಫ್.
ಹಾಂ, ಈಗ
ಇದು ಇದು ಟೆಕ್ನಾಲಜಿ ಅಂತ ಹೇಳ್ಬೋದು. ಈಗ ಈಗಿನ ಕಾಲದಲ್ಲಿ ಹೇಳ್ಬೋದು.
ಹಾಂ ನೋಡಿ, ಹಾಂ ಈ ಒಂದು ನೋಡ್ರಪ್ಪ, ಇದೆಲ್ಲ ನಾವು ಕಳ್ಕೊಂಬಿಟ್ಟಿದ್ದೀವಿ ನಾವು ಈ ಜೀವನನ.
ನೋಡಿ ನೋಡಿ, ಶ್ರಮ ಹಾಕಿ ಮಾಡ್ತಿರೋರು ನಡೀತಾ ಇದ್ದಾರೆ. ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಲೆವೆಲ್
ನೆಕ್ಸ್ಟ್ ನೋಡ್ರಪ್ಪ, ಮತ್ತೆ ನಾವು ಹಿಂದಿನ ಕಾಲಕ್ಕೆ ಹೋದಂಗೆ ಆಯ್ತಪ್ಪ ಇದು ನೋಡಿ ಸನ್ನಿವೇಶನ.
ಮರುಕಳಿಸ್ಬೇಕು.
ಮರ್ತಿ ಹೆಂಗೆ ಫೀಲಿಂಗ್ ಹೆಂಗೆ ಅನಿಸ್ತಾ ಇದೆ
ತುಂಬಾ ಚೆನ್ನಾಗಿದೆ,
ನೀರು ಟೇಸ್ಟ್ ಹೇಗಿದೆ?
ಈ ಥರ
ಚೆನ್ನಾಗಿದೆ. ನೀರ್ ಟೇಸ್ಟ್ ತಗದೈತಲ್ಲ.
ನೀರು ಸೇದೋದು? ನಾನು ದೇವರಣೆ ನೋಡೇ ಇಲ್ಲ ಎಲ್ಲೂ.
ಹುಡುಗರಿಗೆ ಹೆಲ್ಪ್ ಮಾಡಿರಲ್ಲ, ಹುಡುಗರಿಗೆ ಹೆಲ್ಪ್
ಇದೇ ಫಸ್ಟ್ ಟೈಮ್, ನಾನಿದೆ ಫಸ್ಟ್ ಟೈಮ್ ಸೇರಿದ್ದು.
ಹಾಂ
ಮಾಡಿದ್ರಲ್ಲ, ಏನು ಅನಿಸ್ತಾ ಇದೆ ನಿಮ್ಮಲ್ಲಿ ಭಾವನೆ?
ತುಂಬಾ ಚೆನ್ನಾಗಿದೆ,
ಹಾಂ ಹಾಂ, ಸೂಪರಪ್ಪ.
ಫಸ್ಟ್ ಟೈಮ್.
ಹೆಲ್ಪ್ ಮಾಡಿದ್ರು ಹುಡುಗರಿಗೆ.
ಈ ಬೆಟ್ಟದಿಂದ ಒಳ್ಳೆ ಸ್ಟೋರ್ ಆಗ್ಬಿಟ್ಟು ಒಳ್ಳೆ ನೀರಲ್ವ ಇದು? ಫಿಲ್ಟ್ರಿಗಿಂತ ಅಲ್ವಾ? ಫಿಲ್ಟ್ರ್ ಯಾವ ಲೆಕ್ಕ ಇದ್ರ ಮುಂದೆ?
ಇವ್ ನೀನ್ ನೀರ್ ಚೆನ್ನಾಗಿಲ್ಲ ಅಂತೆಲ್ಲ ಕಾಟ ನೀನಲ್ಲಿ. ನೀನು ನಿಂತಿರ ನಿಂತ ಅವೆಲ್ಲ.
ನಾನು ಒಂದೇ ತಗೆ ಶೇಖರಣೆ ಆಯ್ತಲ್ಲ, ಅದಕ್ಕೆ ಹಂಗಂದೆ ನಾನು.